ತುಂಬಾ ಬಡತನ ಇತ್ತು. ಹೇಗೆ ಅಂದರೆ, ಈಗ ನಮ್ಮ ಸೋದ್ರ ಮಾವಂದರು ಎಷ್ಟು ನೋಡ್ಕೋಬೇಕು, ಒಂದು ಊಟಕ್ಕೆ ನೋಡ್ಕೋಬೋದು ಅವ್ರು ಅಷ್ಟೇ. ಬಟ್ ಅಂದರೆ ನಾನು ಉತ್ತರ Karnataka ದವಳು, ಗದಗಲ್ಲಿ ಹುಟ್ಟಿರೋದು. ನಮ್ಮನ್ನು education ಇಂದ ಡಿಸ್ಕಂಟಿನ್ಯೂ ಮಾಡಲಿಲ್ಲ, ಎಷ್ಟೇ ಕಷ್ಟ ಆದರೂ ನಮ್ಮನ್ನು ಓದಿಸಿದ್ರು. ಅದೆಲ್ಲ ತುಂಬ ನಾನು ಮೋಟಿವೇಟಾಗಿ ತಗೊಳ್ತಾ ಇದ್ದೆ. ಹೌದು, ಬಡತನ ಇದ್ರೂ ನಾವಿವತ್ತು ಓದಿ ಮುಂದೆ ಬರಬೇಕು, ಏನಾದರೂ ಒಂದು ಸಾಧಿಸ್ಬೇಕು ಅನ್ನೋದು ತುಂಬ ನಮ್ಮ ಮನಸ್ಸಲ್ಲಿತ್ತು. ಟೆಂತ್ವರೆಗೂ ಅವಾಗಿನ ಇದರಲ್ಲಿ ನಾವು ಸರ್ಕಾರಿ ಸ್ಕೂಲಲ್ಲೇ ಓದಿರೋದ್ರಿಂದ ನಮಗೇನು ಅಷ್ಟೊಂದು ಬರ್ಡನ್ ಏನು ಅನಿಸಿರ್ಲಿಲ್ಲ.
ಹ್ಞೂ ಹಾಂ ಸರಿ,
ಇದ್ದಾಳೆ, ಸೈನ್ಸಿಗೆ ಸೇರಿಸ್ಬಿಡಿ ಅಂತ ಹೇಳಿದ್ರು.
ಓಕೆ. ಹ್ಞೂ ಹ್ಞೂ
ಸೈನ್ಸ್ ಫೇಲ್ ಆಯಿತು. ಅಲ್ಲಿ ಫೀಸ್ ಸ್ಟ್ರಕ್ಚರ್ ಕೇಳಿದಾಗ ಸಿಕ್ಸ್ ತೌಸಂಡ್ ರುಪೀಸ್ ಹೇಳಿದ್ರು. ಓ, ಸಿಕ್ಸ್ ತೌಸಂಡ್ ರುಪೀಸ್ ಅಂತ ಹೇಳಿ ಮನೇಲಿ ಸಿಕ್ಸ್ ಹಂಡ್ರೆಡ್ ರುಪೀಸೇ ಕೊಟ್ಟು ಸೇರ್ಸೋಕ್ಕಾಗಲ್ಲ, ಇನ್ನು ಸಿಕ್ಸ್ ತೌಸಂಡ್ ಕೊಟ್ಟು ಸೇರಿಸಲ್ಲ ಅಂದ್ಬಿಟ್ಟು ಅಂದರೆ ಸ್ಟೇಡಿಯಮಲ್ಲಿ ಸುಮ್ಮನೆ ಬ್ಲ್ಯಾಂಕಾಗಿ ಕೂತಿದ್ದೆ ನಾನು. ಗದಗಲ್ಲೇ I T I college ಇದೆ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ.
ಹಾಂ
ಕಮ್ಮಿ ಇರುತ್ತೆ, ನಿಂಗೆ ಸ್ಟೈಪೆಂಡು ಕೊಡ್ತಾರೆ ಅಂತ ಹೇಳಿದ್ರು.
ಹ್ಞೂ
ಸ್ಟೈಪೆಂಡ್ ಅಂದರೆ ಏನು ಅಂತ ಕೇಳಿ, ಅಲ್ಲಿ I T I ಅಂದರೆ ಏನು ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಫೇಲ್ ಆಗಿದ್ರು ಸ್ವಲ್ಪ ನನಗೆ ಬೇಸಿಕ್ಸ್ ಚೆನ್ನಾಗಿ ಗೊತ್ತಾಗ್ತಾ ಇತ್ತು. ಅಲ್ಲಿ ಅಷ್ಟು ನಾವು ಫೈನಾನ್ಷಿಯಲಿ ಇಲ್ದೇನೆ ಆರಾಮಾಗಿ ಮಾಡ್ಕೋಬೋದಲ್ಲ ಅಂತ ನಾನು ಸೇರ್ಕೊಂಡಿದ್ದಿದ್ದು ಅಷ್ಟೇ. ಮುಂದೆ ಅದರಿಂದ ಏನೇನು ಉಪಯೋಗಗಳಿದೆ ಅಂತ ಒಂದು ಸ್ವಲ್ಪನೂ ನಮ್ಗೆ ಅದ್ರ ಬಗ್ಗೆ ಅರಿವಿನೂ ಇರಲಿಲ್ಲ, ಹೇಳೂ ಇರಲಿಲ್ಲ ಯಾರೂ. ಬೇಕು, ನಾನು ಬಿ ಎಚ್ ಎಲ್ ಸೆಲೆಕ್ಟ್ ಆಗಲೇಬೇಕು, ನಾನು ಬ್ಯಾಂಗ್ಳೂರ್ಗೆ ಹೋಗಲೇಬೇಕು ಅನ್ನೋದು ತುಂಬ ನನ್ನ ಮನಸ್ಸಲ್ಲಿ ಅದು ಒಂದು ಛಲ ಇತ್ತು. ಆಗೋರೆಲ್ಲ ನಗಕ್ಕೆ ಶುರು ಮಾಡಿದ್ರು.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Raising Hand Kannada ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಸಾಮಾನ್ಯರಲ್ಲಿ ಸಾಧಕರು ಎಪಿಸೋಡ್ ಟೂನ ಶೂಟ್ ಮಾಡ್ತಾ ಇದ್ದೀವಿ ಈ ದಿನ. ಈ ದಿನ ಮತ್ತೊಬ್ಬ ಸಾಧಕರನ್ನು ನಿಮಗೆ ಪರಿಚಯಿಸಲು ಬಂದಿದ್ದೇನೆ. ಈ ದಿನ ನಾವು ಇಂಟರ್ವ್ಯೂ ಮಾಡ್ತಾ ಇರೋ ಒಂದು ವ್ಯಕ್ತಿ ಬಂದ್ಬಿಟ್ಟು ಎಲ್ಲರೂ ಕಡಿಮೆ ಅಂತ ನೋಡೋ ಒಂದು I T I J T O. ಆದರೆ ಕೆಲವ್ರಿಗೆ ಗೊತ್ತಿಲ್ಲ ಅದರದ್ದು ವ್ಯಾಲ್ಯೂ ಏನಂತ. I T I ಅಂದರೆ ಸಿಂಪಲ್ ಥಿಂಗು, ಯಾರು ಕಡಿಮೆ ಮಾರ್ಕ್ಸ್ ತಗೊಂಡಿರ್ತಾರೆ ಅಂಥವ್ರು ಹೋಗಿ ಜಾಯ್ನ್ ಆಗೋದು, ಅದನ್ನು ಹೆಣ್ಮಕ್ಳು ಮಾಡಬಾರ್ದು, ಅದು ಮಾಡಿದ್ರೆ ಏನು ಕಬ್ಬಣ ಉಜ್ಜೋದು ಅಷ್ಟೇ ಅಂದ್ಕೊಂಡಿರ್ತಾರೆ. I T I ಅಂದರೆ ಅದ್ರ ಬೆಲೆ ಬೇರೆಯೇ ಇದೆ. ಆದಷ್ಟು ಬೇಗ ಅತಿ ಹೆಚ್ಚು ಗೌರ್ಮೆಂಟ್ ಕೆಲಸಗಳು ತಗೊಳ್ಳೋ ಅಂಥ ಒಂದೇ ಒಂದು ಕ್ವಾಲಿಫಿಕೇಷನ್ ಅಂದರೆ I T I. ಆ ಥರದವ್ರನ್ನ ತಿದ್ದಿ ತೀಡಿ ಅವ್ರಿಗೆ ವಿದ್ಯಾಭ್ಯಾಸವನ್ನು ಮಾಡಿಕೊಡುವಂಥ ಒಂದು ಜೂನಿಯರ್ ಟ್ರೈನಿಂಗ್ ಆಫೀಸರ್ ಆಗಿರುವಂಥ ನಿರ್ಮಲಾ ಕುಂದಗೋಳ್ ಮೇಡಮ್. ಬನ್ನಿ, ಈ ದಿನ ಮೇಡಮ್ ಅವ್ರ ಬಗ್ಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಅವರ ಜೀವನ ಯಾವ ಥರ ರೂಪಿಸ್ಕೊಂಡು ಬಂದಿದ್ದಾರೆ ಮತ್ತು ಅವ್ರು ಯಾವ ಯಾವ ಥರ ಕಷ್ಟಗಳನ್ನ ನೋಡ್ಕೊಂಡು ಬಂದಿರೋ, ಒಂದು ಹೆಣ್ಣು ಹುಡುಗಿಯಾಗಿ I T I ತರಬೇತಿ ಮಾಡಿ ಈ ದಿನ I T I ಮಕ್ಕಳಿಗೇನೆ ಟೀಚ್ ಮಾಡೋ ರೇಂಜಿಗೆ ಬೆಳೆದಿದ್ದಾರೆ ಅಂದರೆ ಅದ್ರ ಹಿಂದಿನ ಕತೆ ಏನು ಅಂತ ತಿಳ್ಕೊಳ್ಳೋಣ. ಮೇಡಮ್, Raising Hand Kannada ಚಾನಲ್ಗೆ ಸ್ವಾಗತ.
ಧನ್ಯವಾದಗಳು.
ನಿಮ್ಮ ಕಿರು ಪರಿಚಯವನ್ನು ನಮ್ಮ ವ್ಯೂವರ್ಸ್ಗೋಸ್ಕರ ಹೇಳಿ ಮೇಡಮ್.
ನನ್ನ ಹೆಸರು ನಿರ್ಮಲಾ ಕುಂದಗೋಳ್ ಅಂತ, ಕಿರಿಯ ತರಬೇತಿ ಅಧಿಕಾರಿ, ಬೆಂಗಳೂರು ಹೊಸಕೆರೆಹಳ್ಳಿ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಕಿರಿಯ ತರಬೇತಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸುತ್ತಿರುತ್ತೇನೆ. ಮೊದಲನೆಯದಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನನ್ನ ಸೆಲೆಕ್ಟ್ ಮಾಡಿಕೊಂಡು ಬಂದು ಒಂದು ಚಿಕ್ಕ ಒಂದು ಕಿರುಪರಿಚಯ ಮಾಡಬೇಕು, ಒಂದು ಇಂಟರ್ವ್ಯೂ ಮಾಡಬೇಕು ಅಂತ ನೀವೆಲ್ಲ ನನ್ನ ಸೆಲೆಕ್ಟ್ ಮಾಡಿರೋದ್ರಿಂದ ಸೆಲೆಕ್ಟ್ ಮಾಡಿರೋದಕ್ಕಾಗಿ ನಾನು ಮೊದಲನೆಯದಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ.
ನಿಮ್ಮನ್ನ ಸೆಲೆಕ್ಟ್ ಮಾಡೋಕ್ಕೆ ರೀಸನ್, ಕೆಲವು ವಿದ್ಯಾರ್ಥಿಗಳಿಂದ ನಾವು ಫೀಡ್ಬ್ಯಾಕ್ ತಗೊಂಡಿದ್ದೀವಿ, ನೀವು ಒಳ್ಳೆ ಮೋಟಿವೇಶನ್ ಆಗಿದ್ರಿ ಅಂತ. ಮತ್ತು ಅವ್ರು ಹೇಳಿದ್ದಾರೆ, ನೀವು ತುಂಬ ನೀವು ವರ್ಕ್ ಮಾಡಿರೋ ಪ್ಲೇಸ್ ಬಗ್ಗೆ ಎಲ್ಲ ತುಂಬ ಅವ್ರಿಗೆ ಹೇಳಿ ಆ ಒಂದು ಆಸೆ, ನೀವು ಅಲ್ಲಿ ಹೋಗಬೇಕು, ನೀವು ಅದರ ಅಲ್ಲಿರೋದನ್ನೆಲ್ಲ ಅನುಭವಿಸ್ಬೇಕು, ಮತ್ತು ನೀವು ಅದೇ ಥರ ಬರಬೇಕು, ಎಂಪ್ಲಾಯೀಸ್ ಆಗಬೇಕು ಅಂತ ಮೋಟಿವೇಟ್ ಮಾಡಿದ್ದೀರಂತೆ. ಅದರಿಂದನೇ ನಿಮ್ಮನ್ನು ಚೂಸ್ ಮಾಡಿದ್ದೀವಿ ಮೇಡಮ್.
ಅದಕ್ಕೂ ಧನ್ಯವಾದಗಳು. ಮೊದಲನೇದಾಗಿ ನನ್ನ ಬಗ್ಗೆ ಹೇಳ್ಕೋಬೇಕು ಅಂತಂದರೆ, ನಾನು ಉತ್ತರ Karnataka ದವಳು, ಗದಗಲ್ಲಿ ಹುಟ್ಟಿರೋದು. ನಮ್ಮ ತಂದೆ ಊರು ಬಂದು ಹುಬ್ಳಿ. ನನ್ನ education ಎಲ್ಲ ಹುಬ್ಳಿನಲ್ಲೇ ಆಯಿತು. ಸೊ ಮಧ್ಯದಲ್ಲಿ ನಮ್ಮ ತಂದೆ ಅನ್ಫಾರ್ಚುನೇಟ್ ಆಗಿ ಅವರು ತೀರ್ಕೊಂಡಿರೋದ್ರಿಂದ ನಾವು ಮತ್ತೆ ಗದಗಿಗೆ ಹೋಗಿ ಅಲ್ಲೇ ನಮ್ಮ ಒಂದು education ನ ಕಂಟಿನ್ಯೂ ಮಾಡ್ಕೋಬೇಕಾಯಿತು. ಸೊ ಅಲ್ಲಿ ನಮ್ಮ ತಾಯಿಯವರ ತವ್ರ ಮನೆಯವರಾದ ನಮ್ಮ ಸೋದರ ಮಾವಂದ್ರೆಲ್ಲ ನಮ್ಮನ್ನು ಚೆನ್ನಾಗಿ ನೋಡಿಕೊಂಡು, ಸ್ವಲ್ಪ education ಗೆ ಅವ್ರ ಕೈಲಾದಷ್ಟು ಎಷ್ಟು ಸಹಾಯ ಮಾಡ್ಬೋದು ಅಷ್ಟು ಸಹಾಯ ಮಾಡ್ಕೊಂಡು ನಮ್ಮನ್ನು ನೋಡಿಕೊಂಡ್ರು. ಒಂದು ಫ್ಯಾಮಿಲಿ ಇನ್ನೊಂದು ಫ್ಯಾಮಿಲಿಗೆ ಎಷ್ಟಂತ ಸಹಾಯ ಮಾಡೋಕ್ಕಾಗತ್ತೆ? ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಳ್ಳೇಬೇಕು. ಇವತ್ತು ನಮ್ಮ ತಂದೆ ಇಲ್ಲ ಅಂತಂದರೆ ಮುಂದೆ ಹೇಗೆ ಜೀವನ ಮಾಡಬೇಕು, ಮುಂದೆ ನಾವು ಹೇಗೆ ಬರಬೇಕು, ಎಲ್ಲದರಲ್ಲೂ ಅವರಿಂದ ನಾವು ಸಹಾಯ ತಗೊಳಕ್ಕಾಗಲ್ಲ. ಸೊ ನಮ್ಮ ತಾಯಿ ಓದಿರಲಿಲ್ಲ, ಹಾಗಾಗಿ ಅವರೊಂದು ಡಿಸೈಡ್ ಮಾಡಿದ್ರು, ಇಲ್ಲ ನನ್ನ ಮಕ್ಕಳು ಇವತ್ತು ಚೆನ್ನಾಗಿ ಓದಿ ಮುಂದೆ ಬರಬೇಕು ಅಂತ ಹೇಳ್ಬಿಟ್ಟು ಅವ್ರು ಯಾವುದೇ ಕಾರಣಕ್ಕೂ ನಮ್ಮನ್ನು education ಇಂದ ಡಿಸ್ಕಂಟಿನ್ಯೂ ಮಾಡಲಿಲ್ಲ. ಎಷ್ಟೇ ಕಷ್ಟ ಆದರೂ ನಮ್ಮನ್ನು ಓದಿಸಿದ್ರು. ಮತ್ತು ಒಂದು ಸ್ಕೂಲಿಗೆ ಬಂದಾಗ್ಲೂ ಟೀಚರ್ಸಿಂದ ಅವ್ರು ಫೀಡ್ಬ್ಯಾಕ್ ತೊಗೋತಾ ಇದ್ರು, ಇಲ್ಲ ನಿಮ್ಮ ಮಕ್ಕಳು ತುಂಬ ಆ್ಯಕ್ಟಿವ್ ಆಗಿ ಓದ್ತಾರೆ, ಚೆನ್ನಾಗಿ ಓದ್ತಾರೆ, ಅವ್ರನ್ನ ಡಿಸ್ಕಂಟಿನ್ಯೂ ಮಾಡಿಸ್ಬೇಡಿ, ಎಷ್ಟೇ ಕಷ್ಟ ಆದ್ರೂ ಓದಿಸಿ ಅಂತ ಹೇಳೋರು. ಸೊ ಅದೆಲ್ಲ ತುಂಬ ನಾನು ಮೋಟಿವೇಟಾಗಿ ತೊಗೊಳ್ತಾ ಇದ್ದೆ. ಹೌದು, ಬಡತನ ಇದ್ರೂ ನಾವಿವತ್ತು ಓದಿ ಮುಂದೆ ಬರಬೇಕು, ಏನಾದರೂ ಒಂದು ಸಾಧಿಸ್ಬೇಕು ಅನ್ನೋದು ತುಂಬ ನಮ್ಮ ಮನಸ್ಸಲ್ಲಿತ್ತು.
ನಿಮ್ಮ ತಂದೆಯವರು ತೀರ್ಕೊಂಡ್ಮೇಲೆ ನಿಮ್ಮ ತಾಯಿಯವರು ಗದಗಿಗೆ ಶಿಫ್ಟ್ ಆಗಿ ಅಲ್ಲಿಂದ ನೀವು education ನ ಕಂಟಿನ್ಯೂ ಮಾಡಿದ್ರಿ ಅಂದ್ರೆ ಹೇಗಿತ್ತು ಮೇಡಮ್ ನಿಮ್ಮ ಬಾಲ್ಯದ education ಎಲ್ಲ ಯಾವ ಥರ ಇತ್ತು? ಕಷ್ಟದಲ್ಲಿ ಇತ್ತಾ? ನಿಮ್ಮ ಓದೋಕ್ಕೆಲ್ಲ ಕಷ್ಟ ಆಗ್ತಾ ಇತ್ತಾ? ಮತ್ತು ಏನು ಯಾವ ಥರ ಬಡತನ ಜಾಸ್ತಿ ಇತ್ತಾ ನಿಮಗೆ?
ತುಂಬಾ ಬಡತನ ಇತ್ತು. ಹೇಗೆ ಅಂದರೆ, ಈಗ ನಮ್ಮ ಸೋದರ ಮಾವಂದರು ಎಷ್ಟು ನೋಡ್ಕೋಬೇಕು, ಒಂದು ಊಟಕ್ಕೆ ನೋಡ್ಕೋಬೋದು ಅವ್ರು ಅಷ್ಟೇ, ಬಟ್ಟೆಗೆ ಆಗಲಿ, ಒಂದು ಸ್ಕೂಲ್ಗಾಗಲಿ, ಒಂದು ಪ್ರತಿಯೊಂದಕ್ಕೂ ಅವ್ರ ಹತ್ರ ನಾವು ಕೇಳೋದು ನಮ್ಗೆ ಅಷ್ಟು ಸರಿ ಅನ್ನಿಸ್ತಿರ್ಲಿಲ್ಲ. ಅವ್ರು ನೋಡ್ಕೊಂಡ್ರು ಸಹ ನಮಗೆ ಅನ್ನಿಸ್ತಿತ್ತು, ಇಲ್ಲ ನಾವು ಒಂದು ಏನಾದರೂ ಓದಿ ಮುಂದೆ ಬರಬೇಕು. ಬಟ್ ಆ ಟೈಮಲ್ಲಿ ಅವ್ರ ಸಹಾಯ ನಮ್ಗೆ ತುಂಬಾ ಹೆಲ್ಪ್ ಆಗಿದೆ, ಅದನ್ನು ನಾವು ಯಾವತ್ತೂ ಮರೆಯಲ್ಲ. ಸೊ ಹಾಗಾಗಿ ಟೆಂತ್ವರೆಗೂ ಅವಾಗಿನ ಇದರಲ್ಲಿ ನಾವು ಸರ್ಕಾರಿ ಸ್ಕೂಲಲ್ಲೇ ಓದಿರೋದ್ರಿಂದ ನಮಗೇನು ಅಷ್ಟೊಂದು ಬರ್ಡನ್ ಏನು ಅನಿಸಿರ್ಲಿಲ್ಲ.
ಹ್ಞೂ ಹಾಂ ಸರಿ,
ಸರ್ಕಾರಿ ಸ್ಕೂಲ್ ಅಂತಂದರೆ ಫೀಸೆಲ್ಲ ನಿಮಗೆ ಗೊತ್ತಿರುತ್ತೆ, ನಾವೆಲ್ಲ ಸರ್ಕಾರಿ ಸ್ಕೂಲ್ Kannada ಮಾಧ್ಯಮದಲ್ಲೇ ಓದಿರೋದ್ರಿಂದ ಅಷ್ಟೇನು ಕಷ್ಟ ಆಗಲಿಲ್ಲ ಮೇಡಮ್.
ಹೌದು. ಓಕೆ ಮೇಡಮ್, ಗುಡ್. ಮತ್ತು ಅದಾದಮೇಲೆ ಟೆಂತ್ ಆದಮೇಲೆ ಯಾವ ಥರ ನೀವು ಏನು education ಮಾಡಬೇಕು ಅಂದ್ಕೊಂಡ್ರಿ?
ಟೆಂತ್ ಆದಮೇಲೆ ನಮ್ಮ ತಾಯಿ ತಮ್ಮ ಒಬ್ಬರು ಎಲ್ ಐ ಸಿನಲ್ಲಿ ವರ್ಕ್ ಮಾಡ್ತಾಯಿದ್ರು. ಅವರು ತುಂಬ ಎಜುಕೇಟ್ ಆಗಿದ್ದರು. ಅವ್ರು ಬಂದು, ಇಲ್ಲ ಚೆನ್ನಾಗಿ ಮಾಡ್ತಾಳೆ ಇವಳು, ಕ್ಯಾಲಿಬರ್ ಇದ್ದಾಳೆ, ಸೈನ್ಸಿಗೆ ಸೇರಿಸ್ಬಿಡಿ ಅಂತ ಹೇಳಿದ್ರು.
ಓಕೆ.
ನನಗೂ ಗೊತ್ತಿಲ್ಲ ಹೇಗೆ ಏನು ಅಂತ. ಸೈನ್ಸ್ ತಗೊಳ್ಳಿ ಅಂದರೆ ಹಾಂ ಆಯಿತು ಅಂತ ನಾನು ಸುಮ್ಮನೆ ಬ್ಲೈಂಡಾಗಿ ತೊಗೋಬೋದು ಅಂತ ತೊಗೊಂಡ್ವಿ. ಬಟ್ ನಾನು Kannada ಮಾಧ್ಯಮದಿಂದ ಒಂದೇ ಸಲ ಇಂಗ್ಲೀಷ್ ಮೀಡಿಯಮ್ ಮಾಧ್ಯಮಕ್ಕೆ ಬಂದಿರೋದ್ರಿಂದ ತುಂಬಾ ಟಫ್ ಆಯಿತು, ಏನೂ ಅರ್ಥ ಆಗ್ತಾ ಇರಲಿಲ್ಲ. ಅಂದರೆ ಓದಬೇಕನ್ನೋ ಛಲ ಇದೆ, ಮನಸ್ಸಿದೆ, ಪ್ರಯತ್ನನೂ ಮಾಡ್ತಾ ಇದ್ದೆ, ಬಟ್ ಏನೂ ಅರ್ಥ ಆಗ್ತಾ ಇರಲಿಲ್ಲ.
ಹ್ಞೂ ಹ್ಞೂ ಹೌದು ಹೌದು.
ಹಾಗಾಗಿ ನನ್ನ second P U C fail ಆಗೋಯ್ತು, ನಂದು ಸೈನ್ಸ್ ಫೇಲ್ ಆಯಿತು.
ಹ್ಞೂ ಹ್ಞೂ
ಆಮೇಲೆ ಏನಪ್ಪ ಮಾಡೋದು ಅಂತ ಹೇಳಿಬಿಟ್ಟು ಸುಮ್ಮನೆ ಕುತ್ಕೊಂಡಾಗ ನನ್ನ ಫ್ರೆಂಡ್ಸ್ಗಳೆಲ್ಲ ಒಂದು ಸ್ವಲ್ಪ ಜನ ಫೇಲ್ ಆಗಿರೋರೆಲ್ಲ ಡಿಪ್ಲೊಮಾ ಸೇರ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ರು.
ಹ್ಞೂ
ಓ ಡಿಪ್ಲೊಮಾ ಸೇರ್ಕೊಳ್ತಿದಾರಲ್ಲ, ನಾನು ಸೇರ್ಕೋಬೇಕು ಅಂತ ಹೇಳ್ಬಿಟ್ಟು ಅವ್ರ ಜೊತೆ ಹೋದೆ.
ಅಲ್ಲಿ ಫೀಸ್ ಸ್ಟ್ರಕ್ಚರ್ ಕೇಳಿದಾಗ ಸಿಕ್ಸ್ ತೌಸಂಡ್ ರುಪೀಸ್ ಹೇಳಿದ್ರು. ಓ ಸಿಕ್ಸ್ ತೌಸಂಡ್ ರುಪೀಸ್ ಅಂತ ಹೇಳಿ ಮನೇಲಿ ಸಿಕ್ಸ್ ಹಂಡ್ರೆಡ್ ರುಪೀಸೇ ಕೊಟ್ಟು ಸೇರ್ಸೋಕ್ಕಾಗಲ್ಲ, ಇನ್ನು ಸಿಕ್ಸ್ ತೌಸಂಡ್ ಕೊಟ್ಟು ಸೇರ್ಸಲ್ಲ ಅಂದ್ಬಿಟ್ಟು ಇದು ನನ್ನ ಕೈಲಾಗಲ್ಲ. ಯಾಕಂದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ಸ್ವಲ್ಪ ಅನುಕೂಲ ಇದ್ದರು, ಅವ್ರ ತಂದೆ ತಾಯಿಗಳು ಗೌರ್ಮೆಂಟ್ ಜಾಬಲ್ಲಿ ಕೆಲಸ ಮಾಡ್ತಿದ್ರು.
ಹ್ಞೂ
ಹಾಗಾಗಿ ನನ್ನ ಫ್ರೆಂಡ್ಸ್ ಎಲ್ಲ ಆವಾಗಲೇ ಡಿಪ್ಲೊಮಾನಕ್ಕೆ ಸೇರಿಕೊಂಡ್ರು. ಯಾವಾಗ ಅಂದರೆ ಇದು ನೈಂಟಿ ಏಯ್ಟಲ್ಲಿ ನಾನು P U C second year ಮುಗಿಸಿದ್ದು. ಸಾವಿರದ ನೈಂಟಿ ಸಿಕ್ಸ್ ನಂದು ಟೆಂತ್ ಮುಗೀತು ನೈನ್ಟೀನ್ ನೈಂಟಿ ಸಿಕ್ಸಲ್ಲಿ.
ಹ್ಞೂ ಹ್ಞೂ ಹ್ಞೂ
Ninety eight P U C ನಾನು ಫೇಲ್ ಆದೆ.
ಹ್ಞೂ
ಆಮೇಲೆ ನೈಂಟಿ ಏಯ್ಟಲ್ಲೇ ನನ್ನ ಫ್ರೆಂಡ್ಸ್ ಎಲ್ಲ ಡಿಪ್ಲೊಮಾಗೆ ಸೇರಿಕೊಂಡ್ರು.
ಹ್ಞೂ
ಆವಾಗಲೇ ನಮ್ಮ ಮನೇಲಿ ಶಕ್ತಿ ಇದ್ದು ಸೇರಿಸುವಂಥವ್ರಾಗಿದ್ದರೆ, ಎಲ್ಲ ಅನುಕೂಲ ಇದ್ದು, ಫೈನಾನ್ಷಿಯಲಿ ಅವ್ರು ಸ್ಟ್ರಾಂಗ್ ಆಗಿದ್ದರೆ ನನಗೆ ಡೆಫಿನೆಟಾಗಿ ಅವತ್ತೇ ಅವರು ಡಿಪ್ಲೊಮಾಗೆ ಸೇರಿಸಿರೋರು.
ಹ್ಞೂ ಹ್ಞೂ ಹ್ಞೂ
ಆ ಕಾರಣದಿಂದ, ಆ ಶಕ್ತಿ ಇಲ್ಲದೆ ಇರುವ ಕಾರಣ ನಾನು ಡಿಪ್ಲೊಮಾ ಆಗಿದ್ರಲ್ಲೇ ಸೇರ್ಕೊಳ್ಳೋಕ್ಕಾಗಲಿಲ್ಲ.
ಹ್ಞೂ
ಆಮೇಲೆ ಬಂದು ನಿಜ ಹೇಳಬೇಕು ಅಂದರೆ ಸ್ಟೇಡಿಯಮಲ್ಲಿ ಸುಮ್ಮನೆ ಬ್ಲ್ಯಾಂಕಾಗಿ ಕೂತಿದ್ದೆ ನಾನು.
ಹ್ಞೂ ಹ್ಞೂ
ಏನು ಮಾಡೋದು ಮುಂದೆ ಏನೂ ಗೊತ್ತಿಲ್ಲ, ಏನು ಮಾಡೋದು ಏನು ಮಾಡೋದು. ಆವಾಗ ಈಗಿನ ಜನ್ರೇಷನ್ನಲ್ಲಿ ಇದ್ದಂಗೆ ಒಂದು ಮೀಡಿಯಾ ಆಗಲಿ, ಒಂದು ಮೊಬೈಲ್ ಫೋನ್ಸ್ ಆಗಲಿ, ಒಂದು ನೆಟ್ವರ್ಕ್ ಆಗಲಿ, ಒಂದು ಕಮ್ಯುನಿಕೇಷನ್ ಮಾಡೋಕ್ಕಾಗಲಿ ಏನೂ ಅಷ್ಟೊಂದು ನಮ್ಮ ಟೆಕ್ನಾಲಜಿ ಇಂಪ್ರೂವ್ ಆಗಿರಲಿಲ್ಲ, ಅಡ್ವಾನ್ಸ್ ಇರಲಿಲ್ಲ.
ಏನಿಲ್ಲ.
ಸೊ ನಮಗೆ ಗದಗಲ್ಲೇ I T I college ಇದೆ ಅನ್ನೋದೇ ನಮಗೆ ಗೊತ್ತಿರಲಿಲ್ಲ.
ಹೌದು.
ಆ ಥರ ಪರಿಸ್ಥಿತಿಲಿ ನಾವು ಇದ್ವಿ ಅವಾಗ.
ಹ್ಞೂ
ನಾವು ಇವಾಗಿನ ಜನ್ರೇಷನಲ್ಲಿ ಎಲ್ಲಿ ಏನಿದೆ ಅಂತ ಇಲ್ಲೇ ಕುತ್ಕೊಂಡೆಲ್ಲ ತಿಳ್ಕೊಬೋದು, ಅಷ್ಟು ನಮ್ಮದು ಮೀಡಿಯಾ ಆಗಲಿ ಟೆಕ್ನಾಲಜಿ ಅಡ್ವಾನ್ಸ್ ಆಗಿದೆ. ಅವಾಗ ಕುತ್ಕೊಂಡಾಗ ಹೀಗೆ ನಮ್ಮ ಫ್ರೆಂಡ್ ಒಬ್ಬರು ಬಂದು I T I ಇದೆ, ನೀನು ಯಾಕೆ ಸೇರ್ಕೋಬಾರ್ದು, ಫೀಸು ಎಲ್ಲ ಕಮ್ಮಿ ಇರುತ್ತೆ, ನಿಂಗೆ ಸ್ಟೈಪೆಂಡು ಕೊಡ್ತಾರೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಸ್ಟೈಪೆಂಡ್ ಅಂದರೆ ಏನು ಅಂತ ಕೇಳಿದೆ. ಅವಾಗ ಐವತ್ತು ರೂಪಾಯಿ ಕೊಡ್ತಾರೆ ಒಂದು ತಿಂಗಳಿಗೆ, ಅವರೇ ದುಡ್ಡು ಕೊಡ್ತಾರ, ಹಂಗಿದ್ರೆ ನಾನು ಹೋಗ್ತೀನಿ. ಬಟ್ ನನಗೆ ಟೋಟಲಿ I T I ಅಂದರೆ ಏನು ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ.
ಆಯಿತು, ನಾನು I T ಐಗೆ ಸೇರ್ಕೊಳ್ಳೋಣ ಅಂದ್ಬಿಟ್ಟು ಅದ್ರ ಬಗ್ಗೆ ನಾನು ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದೆ, ಎಲ್ಲಿದೆ I T I ಏನು ಅಂತ. ಆಮೇಲೆ I T I ಕಾಲೇಜ್ಗೆ ಹೋದೆ, ಅಲ್ಲಿ ಅಪ್ಲಿಕೇಶನ್ ಕೊಡ್ತಾಯಿದ್ರು. ನಾಳೆನೇ ಲಾಸ್ಟ್ ಡೇಟ್ ಇತ್ತು ಎಲ್ಲ ಅಪ್ಲಿಕೇಶನ್ ಕೊಡೋದಕ್ಕೆ, ಫಿಲಪ್ ಮಾಡಿ ಎಲ್ಲ ಅಪ್ಲಿಕೇಶನ್ ಸಬ್ಮಿಷನ್ ಮಾಡೋದಕ್ಕೆ ನಾಳೆನೇ ಲಾಸ್ಟ್ ಡೇಟ್ ಇತ್ತು.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಏನು ಮಾಡಿದೆ, ನಾಳೆನೇ ಲಾಸ್ಟ್ ಡೇಟಲ್ಲ ಎಲ್ಲನೂ ನಾನು ಅಪ್ಲಿಕೇಶನ್ಗೆ ಏನೇನು ಅದಕ್ಕೆ ಸಬಾರ್ಡಿನೇಟ್ ಅಪ್ಲಿಕೇಶನ್ಸ್ ಬೇಕಾಗುತ್ತೆ, ಸರ್ಟಿಫಿಕೇಟ್ಸ್ ಬೇಕಾಗುತ್ತೆ ಎಲ್ಲನೂ ರೆಡಿ ಮಾಡಿಕೊಂಡು ಅವತ್ತೇ ಅದ್ರ ನಾಳೆ ದಿವಸನೇ ಬೈ ಹ್ಯಾಂಡ್ ಹೋಗಿ ನಾನು I T ಐಗೆ ಎಲೆಕ್ಟ್ರಾನಿಕ್ಸ್ ಇದೆ ಅಮ್ಮ, ನೀವು ಸೇರ್ಕೋಬೋದು ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಅದು ನಮ್ಮದು ವುಮೆನ್ I T I ಇರೋದ್ರಿಂದ Gadag Betageri women I T I ಇತ್ತು.
ಹ್ಞೂ
ಸೊ ಅಲ್ಲಿ ಫಸ್ಟ್ ಪ್ರಯಾರಿಟಿ ವುಮೆನ್ಗೆ ಕೊಡ್ತಾ ಇದ್ದಿದ್ದು. ಸೊ ಹಂಗಾಗಿ ನನ್ನ ಅಪ್ಲಿಕೇಶನ್ಸ್ ಎಲ್ಲ ತೊಗೊಂಡ್ರು. ಒಂದು ಆಫ್ಟರ್ ಒನ್ ಮಂತ್ ಆದಮೇಲೆ ನನಗೆ ಇಂಟರ್ವ್ಯೂ ಕಾಲ್ ಬಂತು. ಇಂಟರ್ವ್ಯೂ ಲೆಟರ್ ಬರ್ತಾಯಿತ್ತು ಅವಾಗ ಮನೆಗೆ.
ಹ್ಞೂ ಹೌದು.
ಸೊ ಹಂಗಾಗಿ ನಿಮ್ಮ ಪೇರೆಂಟ್ಸ್ಗೆ ಯಾರಿಗಾರು ಕರ್ಕೊಂಡು ಬರಬೇಕು ಅಂತ ನಾನು ನಮ್ಮ ಅಮ್ಮಂಗೆ ಕರ್ಕೊಂಡು ಹೋದೆ. ಅಲ್ಲಿ ಸೆಲೆಕ್ಷನ್ ಆಯಿತು. ಅಲ್ಲೆಲ್ಲ ಹೋಗಿ ಸ್ಟಾರ್ಟ್ ಮಾಡಾದಮೇಲೆ ಅಲ್ಲಿ ನಮ್ಮ ಜೂನಿಯರ್ ಟ್ರೈನಿಂಗ್ ಆಫೀಸರ್ ಹೆಸರು ನಾನು ಈ ಕಾರ್ಯಕ್ರಮದಲ್ಲಿ ಹೇಳಲೇಬೇಕು, ಅವರು ನನಗೆ ತುಂಬಾ ಇನ್ಸ್ಪಿರೇಷನು, ಆದಿಲಕ್ಷ್ಮಮ್ಮ ಅಂತ ಅವರು.
ಹ್ಞೂ ಹೌದು.
ಅವರು ನಂಗೆ ಜೆ ಟಿ ಒ ಆಗಿದ್ದರು. ನಾನು ಅಲ್ಲಿ ಹೋದ್ಮೇಲೆ ರೆಸಿಸ್ಟರ್ ಅಂದರೆ ಏನು, ಕೆಪಾಸಿಟರ್ ಅಂದರೆ ಏನು, ಈ ಫಿಸಿಕ್ಸ್ ರಿಲೇಟೆಡ್ ನಾನು ಸೈನ್ಸಲ್ಲಿ ಓದಿದ್ದೆಲ್ಲ ಬರ್ತಾಯಿತ್ತು ಅಲ್ಲಿ.
ಹ್ಞೂ ಹ್ಞೂ
ಸೊ ನಾನು ಫೇಲ್ ಆಗಿದ್ರು ಸ್ವಲ್ಪ ನನಗೆ ಬೇಸಿಕ್ಸ್ ಚೆನ್ನಾಗಿ ಗೊತ್ತಾಗ್ತಾಯಿತ್ತು.
ಓಕೆ.
I T ಐನಲ್ಲಿ ನಾನು ನಾನು ಮಾಡಬಹುದು, ಇದು ನನಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತಿದೆ. ಆಮೇಲೆ ಫೀಸ್ ಸ್ಟ್ರಕ್ಚರ್ ಅವಾಗ ಎಷ್ಟಿತ್ತು ಅಂದರೆ four fifty rupees D D ಕಟ್ಟಬೇಕಾಗಿತ್ತು.
ಹ್ಞೂ
ಆ ಡಿ ಡಿ ನಮ್ಮದು ಟ್ರೈನಿಂಗ್ ಪೀರಿಯಡ್ ಕಂಪ್ಲೀಟ್ ಆದ ತಕ್ಷಣವೇ ವಾಪಸ್ ಕೊಡೋರು.
ಹ್ಞೂ ಹ್ಞೂ
ಸೊ ಅಲ್ಲಿ ಕಂಪ್ಲೀಟ್ ನಮ್ಮದೇನು ಅಂದರೆ ಡೊನೇಷನ್ ಆಗಲಿ, ಒಂದು ಫೀಸ್ ಆಗಲಿ ಏನೂ ಇರಲಿಲ್ಲ. ಅಷ್ಟು ಈಸಿನಲ್ಲಿ ಅಷ್ಟು ನಾವು ಫೈನಾನ್ಷಿಯಲಿ ಇಲ್ದೇನೆ ಆರಾಮಾಗಿ ಮಾಡ್ಕೋಬೋದಲ್ಲ ಅಂತ ನಾನು ಸೇರ್ಕೊಂಡಿದ್ದಿದ್ದು ಅಷ್ಟೇ. ಮುಂದೆ ಅದರಿಂದ ಏನೇನು ಉಪಯೋಗಗಳಿದೆ ಅಂತ ಒಂದು ಸ್ವಲ್ಪನೂ ನಮ್ಗೆ ಅದ್ರ ಬಗ್ಗೆ ಅರಿವಿನೂ ಇರಲಿಲ್ಲ, ಹೇಳೂ ಇರಲಿಲ್ಲ ಯಾರೂ. ಸೊ ಇವಾಗೆಲ್ಲ ಗೊತ್ತಿದೆ I T I ಆದರೆ ಹೆಂಗೆ, ಏನು, ಮುಂದೆ ಏನೇನು ನಮಗೆ ಅಪಾರ್ಚುನಿಟೀಸ್ ಇದೆ ಅಂತ ಎಲ್ಲ ಗೊತ್ತಾಗುತ್ತೆ. ಬಟ್ ಆಗಿನ ಕಾಲಕ್ಕೆ ನಮಗೇನೂ ಗೊತ್ತಿರಲಿಲ್ಲ. ಆಮೇಲೆ ಅದನ್ನು ತುಂಬಾ ಶ್ರದ್ಧೆಯಿಂದ ಪ್ರಯತ್ನ ಮಾಡಿಕೊಂಡು ಚೆನ್ನಾಗಿ ಇಂಟ್ರೆಸ್ಟಿಂದ ಆಸಕ್ತಿಯಿಂದ ನಾವು ಆ ಟ್ರೈನಿಂಗ್ನ ಮಾಡ್ಕೊಂಡು ಹೋದ್ವಿ.
ಮೇಡಮ್, ನೀವೇ ಹೋಗಿ I T ಐಗೆ ಅಪ್ಲಿಕೇಶನ್ ಕೊಟ್ಟು ಬಂದ್ರಿ ಅಂತ ಹೇಳಿದ್ರಿ, ಮತ್ತೆ ಸೆಲೆಕ್ಟ್ ಆದ್ರಿ ಅನ್ಸುತ್ತೆ. ಸೆಲೆಕ್ಟ್ ಆದ್ಮೇಲೆ ನಿಮ್ಗೆ ಅನ್ನಿಸ್ತಾ ಯಾವ ಥರ Kannada ಮೀಡಿಯಮ್ದ direct technical education, technical words ಎಲ್ಲ ಕಷ್ಟ ಆಗ್ಲಿಲ್ವಾ?
ಡೆಫಿನೆಟ್ ಆಗಿ ನಾನು ಟೆಂತ್ ಆದಮೇಲೆ I T I ಸೇರ್ಕೊಂಡಿದ್ದಿದ್ರೆ ಕಷ್ಟ ಆಗಿರೋದು. ಬಟ್ ಟೆಂತ್ ಆದಮೇಲೆ ನಾನು ಪಿ ಯು ಸಿ ಸೇರಿಕೊಂಡು ನನಗೆ ಅಲ್ಲಿ ಕಷ್ಟ ಆಯ್ತಲ್ಲ, ಆ ಕಷ್ಟ ನನಗೆ I T ಐನಲ್ಲಿ ಆಗಲಿಲ್ಲ. ನಾನು ಡೈರೆಕ್ಟ್ ಟೆಂತ್ ಮುಗಿಸಾದ್ಮೇಲೆ I T ಐಗೆ ಸೇರ್ಕೊಂಡಿದ್ರೆ ಡೆಫಿನೆಟ್ ಆಗಿ Kannada ಮೀಡಿಯಮಿಂದ ಇಂಗ್ಲೀಷ್ ಮೀಡಿಯಮ್ I T ಐನೂ ಕೂಡ ಕಷ್ಟ ಆಗುತ್ತೆ.
ಹ್ಮ್
ಆದರೆ ನಾನು ಪಿ ಯು ಸಿನಲ್ಲಿ ಇಂಗ್ಲೀಷ್ ಆಲ್ಮೋಸ್ಟ್ ನನಗೆ ಈ ಫಿಸಿಕ್ಸ್ ರಿಲೇಟೆಡ್ ಅಂದರೆ ಎಲೆಕ್ಟ್ರಾನಿಕ್ಸು ಮತ್ತು ಈ ಫಿಸಿಕ್ಸು ಎರಡೂ ಇಂಟರ್ ರಿಲೇಟೆಡ್ ಇರೋದ್ರಿಂದ ನನಗೆ I T I ತುಂಬ ಈಸಿ ಆಯಿತು.
ಈಸಿ
ಈ I T I easy ಆಯಿತು.
ಓಕೆ, I T I ಮುಗಿಸಿದ್ಮೇಲೆ ಏನು ಮಾಡಿದ್ರಿ ಮೇಡಮ್?
I T I ಮುಗಿದಾದ್ಮೇಲೆ ಅಲ್ಲಿ ಹೇಳೋರು ಎಲ್ಲರೂ ಎಲ್ಲರಿಗೂ ಗೊತ್ತಿದ್ದಂಗೆ I T I ಆದಮೇಲೆ ನಾವು ಮೇನ್ ಇಂಪಾರ್ಟೆಂಟ್ ಅಪ್ರೆಂಟಿಶಿಪ್ನ ಕಂಪ್ಲೀಟ್ ಮಾಡ್ಕೊಳ್ಳೇಬೇಕು ಅಂತ ಇರುತ್ತೆ. ಆವಾಗ ಅಪ್ರೆಂಟಿಶಿಪ್ ಹೇಗಿತ್ತು ಅಂತಂದರೆ, ಇವಾಗಾದರೆ ಅಪ್ರೆಂಟಿಶಿಪ್ಗಳು ಎಲ್ಲ ಕಂಪ್ನಿನಲ್ಲೂ ಅವಕಾಶಗಳಿದೆ, ಎಲ್ಲ ಕಂಪ್ನಿಗಳನ್ನು ನಾವು ಅಪ್ರೆಂಟಿಸ್ ಮಾಡ್ಕೋಬೋದು, ಆ ಥರ ಇತ್ತು. ಬಟ್ ಆವಾಗ ನೈಂಟಿ ಏಯ್ಟಲ್ಲಿ ಯಾವ್ದು ಇವಾಗ ಪಬ್ಲಿಕ್ ಸೆಕ್ಟರ್ಸ್ ಅನ್ ರಿಲೇಟೆಡ್ ಯಾವುದಾದ್ರು ಲೈಕ್ ಬಿ ಎಲ್ ಆಗ್ಬೋದು, ಬಿ ಎಚ್ ಎಲ್ ಆಗ್ಬೋದು, ಎಚ್ ಎ ಎಲ್ ಆಗ್ಬೋದು, ಬೆಮ್ ಎಲ್, ಈ ಥರದ್ದು ಮಾತ್ರ ಇರ್ತಾ ಇತ್ತು. ಆವಾಗ ನಮಗೆ ಕ್ಯಾಂಪಸ್ ಇಂಟರ್ವ್ಯೂ ಬರೋರು. ಈಗ ನಮ್ದು ಇನ್ನೇನು ಕೊನೆ ಹಂತದಲ್ಲಿ, ಎರಡು ವರ್ಷ ಕೊನೆ ಹಂತದಲ್ಲಿ ಇನ್ನೇನು ನಾವು ಎಕ್ಸಾಮ್ ಇನ್ ಒನ್ ಮಂತ್ ಬರಿತೀವಿ ಅಂತ ಅಂದಾಗ ನಮಗೆ ಕ್ಯಾಂಪಸ್ ಸೆಲೆಕ್ಷನ್ ಬರೋರು.
ಹ್ಮ್
ಅಂದರೆ ನಾವು ಗದಗಿಗೆ ಬರ್ತಾ ಇರಲಿಲ್ಲ ಅವರು, ಗದಗಿಂದ ನಮಗೆ ಹುಬ್ಳಿ ಒಂದು ಸೆಂಟರ್ ಪಾಯಿಂಟ್ ಮಾಡಿಕೊಂಡು B H L team full ಅಲ್ಲಿಗೆ ಬಂದು ಒಂದು ದಿವಸ ರಿಟರ್ನ್ ಟೆಸ್ಟ್ ಮಾಡ್ತಾಯಿದ್ರು. ರಿಟರ್ನ್ ಟೆಸ್ಟಲ್ಲಿ ಯಾರು ಪಾಸ್ ಆಗ್ತಾರೋ ಅವ್ರಿಗೆ ನೆಕ್ಸ್ಟ್ ಡೇ ಓರಲ್ ಮಾಡಿಕೊಂಡು ಅವ್ರು ಸೆಲೆಕ್ಷನ್ ಪ್ರೋಸೆಸ್ ಮಾಡ್ತಾಯಿದ್ರು.
ಹ್ಮ್
ಸೊ ಹಂಗಾಗಿ ನಮ್ಮ ಗದಗ್ ಸುತ್ತಮುತ್ತಲು ಎಷ್ಟು I T ice ಇದೆ ಅಷ್ಟು I T ಐನಲ್ಲಿ ಎಲ್ಲರೂ ಬರೆಯೋದಕ್ಕೂ ಅವಕಾಶ ಇರೋದು. ಸೊ ನಾವೆಲ್ಲ ಹಿಂದಿನ ದಿವಸನೇ ಹೋಗಿ ಪ್ಲ್ಯಾನ್ ಮಾಡಿಕೊಂಡು ನಮ್ಮ ಫ್ರೆಂಡ್ಸ್ ಅವ್ರ ರಿಲೇಷನ್ ಮನೇಲೆಲ್ಲ ಇದ್ದು ಒನ್ ಡೇ ಹಾಲ್ಟ್ ಮಾಡಿ ರಿಟರ್ನ್ ಟೆಸ್ಟ್ ಎಲ್ಲ ಬರೆದ್ವಿ. ಸೊ ರಿಟರ್ನ್ ಟೆಸ್ಟ್ ನನ್ನ ಪಾಸ್ ಆಯಿತು. ರಿಟರ್ನ್ ಟೆಸ್ಟ್ ಪಾಸ್ ಆಗಿರೋರಿಗೆ ಅಲ್ಲಿ ಲಿಸ್ಟ್ ಹಾಕ್ಬಿಡ್ತಾರೆ, ನೀವೆಲ್ಲ ರಿಟರ್ನ್ ಟೆಸ್ಟಲ್ಲಿ ಪಾಸ್ ಆಗಿದ್ರೆ you are eligible to oral test ಅಂತ ಹಾಕ್ತಾರೆ. ಸೊ ಸ್ವಲ್ಪ ಜನ ಸೆಲೆಕ್ಟ್ ಆಗಲಿಲ್ಲ, ಸ್ವಲ್ಪ ಜನ ಸೆಲೆಕ್ಟ್ ಆಯಿತು. ಮಾರನೇ ದಿವಸ ನಮಗೆ ಓರಲ್ ಮಾಡಿದ್ರು. ಓರಲ್ನಲ್ಲಿ ನನಗೆ ಈ ಒಂದು ಪಾಯಿಂಟ್ ನಾನು ಹೇಳಲೇಬೇಕು. ಓರಲ್ನಲ್ಲಿ ಹೋದಾಗ ಅವರು ನಂದು ರಿಟರ್ನ್ ಟೆಸ್ಟ್ ಪೇಪರ್ಸ್ ಎಲ್ಲ ನೋಡಿಬಿಟ್ಟು ನೀವು ಹೋಗ್ಬೋದು ಅಂತ ಹೇಳಿದ್ರು ನನಗೆ. ಬಿ ಎಚ್ ಎಲ್ ಅವರು ನೀವು ಹೋಗ್ಬೋದು ಅಂದರು. ಸರ್ ನಂಗೆ ಏನು ಕ್ವಶನ್ಸೇ ಕೇಳಲಿಲ್ವಲ್ಲ ಸರ್ ನೀವು ಅಂತಂದರೆ, ಅದಕ್ಕೆ ಅವರು ಮುಖ ಮುಖ ನೋಡಿಕೊಂಡ್ರು, ಇಲ್ಲ ನಾನು ಇಲ್ಲ ಹೋಗಿ ಪರವಾಗಿಲ್ಲ ಅಂತ ಅಂದರು. ಸರ್ ಏನಾದರೂ ಒಂದು ನನಗೆ ಕ್ವಶನ್ ಕೇಳಿ ಅಂತ ನಾನು ಇಂಗ್ಲೀಷಲ್ಲೇ ಟ್ರೈ ಮಾಡಿದೆ. Sir ask me any one question sir ಅಂತ ಹೇಳಿದೆ. ಆವಾಗ ಅವರು what is modulation ಅಂತ ಕೇಳಿದ್ರು. ಸರ್ ಸ್ವಲ್ಪ ನನಗೆ ಅವಾಗ ತೌಸಂಡ್ ಕ್ವಶನ್ ಆನ್ಸರ್ಸ್ ಅಂತ ಒಂದು ಬುಕ್ ಇತ್ತು, ಅದನ್ನೇ ನಾವು ಫುಲ್ ಪ್ರಿಪೇರ್ ಆಗ್ತಾ ಇದ್ದಿದ್ದು.
ಬುಕ್ ಇತ್ತು. ಹೌದು.
ಇನ್ನೇನು ಬಿ ಎಚ್ ಎಲ್ಗೆ ಹೋಗಬೇಕು ಅಂದರೆ ಅದು ಒಂದು ವಾರದ ಹಿಂದೆ ಫುಲ್ ಕಂಪ್ಲೀಟ್ ಆ ಬುಕ್ಕನ್ನ ಚೆನ್ನಾಗಿ ಓದಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು. ಇದರಲ್ಲಿ ಯಾವುದೇ ಕ್ವಶನ್ ಕೇಳಿದ್ರು ನಾನು ಆನ್ಸರ್ ಮಾಡಬೇಕು, ನಾನು ಬಿ ಎಚ್ ಎಲ್ ಸೆಲೆಕ್ಟ್ ಆಗಲೇಬೇಕು, ನಾನು ಬ್ಯಾಂಗ್ಳೂರ್ಗೆ ಹೋಗಲೇಬೇಕು ಅನ್ನೋದು ತುಂಬ ನನ್ನ ಮನಸ್ಸಲ್ಲಿ ಅದು ಒಂದು ಛಲ ಇತ್ತು. ಆಮೇಲೆ ಏನಾಯಿತು, ಆ ತೌಸಂಡ್ ಕ್ವಶನ್ ಆನ್ಸರ್ ಓದ್ಕೊಂಡಿರೋದ್ರಲ್ಲೇ ನನಗೆ ತುಂಬ ಇಷ್ಟವಾಗಿರೋ ಕ್ವಶನ್ನೇ ಅವ್ರು ಕೇಳಿರೋದ್ರಿಂದ ನಾನು the process of changing some characteristics of the carrier wave in accordance with the intensity of the signal ಅಂತ ಇದೇ ಫ್ಲೋನಲ್ಲೇ ಹೇಳಿದೆ. ಅವತ್ತು ನಾನು ಏನು ಅದನ್ನು ಓದಿದ್ನೋ ಅದನ್ನೇನು ಅರ್ಥ ಮಾಡ್ಕೊಂಡಿದ್ನ ಇವಾಗಲೂ ಹಾಗೆ ಹೇಳ್ತಾ ಇದ್ದೀನಿ. ನಾನು ಅವ್ರಿಗೆ ಹಂಗೆ ಹೇಳಿದೆ. ಆಗೋರೆಲ್ಲ ನಗಕ್ಕೆ ಶುರು ಮಾಡಿದ್ರು, ಏನು ಇಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾಳೆ ಇವಳು ಅಂತ. ಆಮೇಲೆ ಸ್ವಲ್ಪ ಆಂಟೆನಾ ರಿಲೇಟೆಡು ಅದು ಇದು ಕ್ವಶನ್ಸ್ ಕೇಳಿದ್ರು. ಅವ್ರು ಹೇಳಿದ್ರು, ನಿಮ್ಮ ಮನೇಲಿ ಎಷ್ಟು ಜನ ಇದ್ದೀರಾ ಏನು ಅಂತ ಕೇಳಿದ್ರೆ, ಹಿಂಗೆ ನಮ್ಮ ತಂದೆ ಇಲ್ಲ ಸರ್, ನಾನು ನನ್ನ ತಂಗಿ ನಮ್ಮ ಅಣ್ಣ ಇರೋದು ಸರ್, ನಂಗೆ ತುಂಬಾ ಅವಶ್ಯಕತೆ ಇದೆ, ನಂಗೆ ದಯವಿಟ್ಟು ನೀವು ಸೆಲೆಕ್ಟ್ ಮಾಡಿ ಅಂತ ಅಂತ ಹೇಳಿದೆ. ನೀವು ಸೆಲೆಕ್ಟೆಡ್ ಅಂತ ಹೇಳಿದ್ರು ಅವರು. ಯಾರಿಗೂ ಹಂಗೆ ಆ್ಯಕ್ಚುಲಿ ಹೇಳಲ್ಲ, ಬಟ್ you are selected ಅಂತ ಅಂದರು. ಫೈನಲ್ ನೀವು ಎಕ್ಸಾಮಲ್ಲಿ ಚೆನ್ನಾಗಿ ಮಾಡಿ ಅಮ್ಮ, ನೀವು ಕಳಿಸ್ತಾರ ನಿಮಗೆ ಐನೂರು ಕಿಲೋಮೀಟರು ಗದಗಿಂದ ಬ್ಯಾಂಗ್ಳೂರಿಗೆ ಕಳಿಸ್ತಾರ, ಈಗ ನಾವು ಸೆಲೆಕ್ಷನ್ ಮಾಡಿಬಿಡ್ತೀವಿ, ಒನ್ not two ಅಷ್ಟೇ ನಮಗೆ ಬೇಕಾಗಿರೋದು, ಸೆಲೆಕ್ಷನ್ ಮಾಡಾದ್ಮೇಲೆ ದೂರ ಅಂದ್ಬಿಟ್ಟು ಕಳಿಸಿಲ್ಲ ಅಂದರೂ ನಮ್ಗೆ ಪ್ರಾಬ್ಲಮ್ ಆಗುತ್ತೆ, ಕಳಿಸ್ತಾರೆ, ಎಷ್ಟೇ ಕಷ್ಟ ಆದರೂ ನಾನು ಬಂದೇ ಬರ್ತೀನಿ ಸರ್ ಅಂತ ಹೇಳಿದೆ. ಹಾಗಿದ್ರೆ wish all the best for your final exam, ಚೆನ್ನಾಗಿ ಮಾಡಿ, ನಿಮ್ಗೆ ಸೆಲೆಕ್ಟ್ ಆಗಿದೆ ಅಂತ ಹೇಳಿದ್ರು.
Super madam. B H L ಅಲ್ಲಿ ಅಪ್ರೆಂಟಿಶಿಪ್ಗೆ ಸೆಲೆಕ್ಟ್ ಆದ್ರಿ ಅಂದ್ರೆ ಬಿ ಎಚ್ ಎಲ್ ಇರೋದು ಬೆಂಗಳೂರು, ನಿಮ್ಮ ಊರು ಗದಗ, ಫೈವ್ ಹಂಡ್ರೆಡ್ ಕಿಲೋಮೀಟರ್ಸು. ಒಂದು ಹೆಣ್ಣು ಹುಡುಗಿ ಯಾವ ಥರ ನಿಮ್ಮ ಫ್ಯಾಮಿಲಿ ಬಂದ್ರ ಇಲ್ಲ ಫ್ರೆಂಡ್ಸ್ ಜೊತೆ ಬಂದ್ರ ನೀವು ಇಲ್ಲಿಗೆ?
ಬಿ ಎಚ್ ಎಲ್ಗೆ ಕಳಿಸ್ಬೇಕಾದ್ರೆ ನಮ್ಮ ರಿಲೇಷನ್ಸ್ ಎಲ್ಲ ಸ್ವಲ್ಪ ಜನ ಅಪೋಸ್ ಮಾಡಿದ್ರು. ಸೆಲೆಕ್ಷನ್ ಆಯಿತು ನಂದು. ಸೆಲೆಕ್ಷನ್ ಆದಮೇಲೆ ರಿಲೇಷನ್ ಎಲ್ಲ ಅಷ್ಟು ದೂರ ಒಂದು ಹೆಣ್ಣು ಹುಡುಗಿಗೆ ನೀನು ಕಳಿಸ್ತೀಯಾ, ಅಲ್ಲಿ ಯಾರೂ ಇಲ್ಲ, ಗುರುತು ಪರಿಚಯ ಏನೂ ಇಲ್ಲ, ಹೇಗೆ ಹೋಗ್ತೀಯಾ, ಹೇಗಿರ್ತಾಳೆ, ಬೇಡ ಬಿಡು, ಇಲ್ಲೇ ಏನಾದರೂ ಕಂಟಿನ್ಯೂ ಮಾಡಿಕೊಂಡು ಯಾವುದಾದ್ರೂ ಒಂದು ಗಂಡನ್ನ ನೋಡಿ ಮದುವೆ ಮಾಡಬೇಡ ಅಂತ ನಮ್ಮ ರಿಲೇಷನ್ಸ್ ಎಲ್ಲ ಹೇಳಿದ್ರು. ಆದರೆ ನಮ್ಮ ತಾಯಿ ಮಾತ್ರ ಒಂದೇ, ನೀವೇನು ಮಾಡ್ತೀರಾ, ನಿಮ್ಮ ಮನ್ಸೇನಿದೆ, ನೀವೇನು ಮಾಡಬೇಕು ಅಂತ ಅನ್ಕೋತೀರಾ ಅದನ್ನೇ ಮಾಡಿ, ಅದಕ್ಕೆ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಅವತ್ತು ಹೇಳಿದ್ರು, ಇವತ್ತಿಗೂ ಅದನ್ನೇ ಹೇಳೋದವರು. ಅವ್ರದಂತೂ ಇದರಲ್ಲಿ ದೊಡ್ಡ ಪಾತ್ರ ಇದೆ. ಸೆಲೆಕ್ಷನ್ ಆದ ತಕ್ಷಣ ಹೋಗಿ ನಿಮ್ಮ ಮೇಲೆ ನಂಗೆ ನಂಬಿಕೆ ಇದೆ, ನೀವೇನು ಮಾಡಿದ್ರು ಎಲ್ಲ ಒಂದು ಒಳ್ಳೆ ರೀತಿಲಿ ನೀವು ಅಪ್ರೆಂಟಿಶಿಪ್ ಮುಗಿಸ್ಕೊಂಡು ಬರ್ತೀರಾ, ಹೋಗಿ ಅಂತ ಹೇಳಿದ್ರು. ಹಂಗಾಗಿ ನಾವು ನಮ್ಮ ರಿಲೇಷನ್ಸ್ ಹೇಳಿದ್ರು ಕೂಡ ನಮ್ಮಮ್ಮ ಅವ್ರನ್ನ ಅಪೋಸ್ ಮಾಡಿಕೊಂಡು ಬ್ಯಾಂಗ್ಳೂರಿಗೆ ಕಳಿಸಿದ್ರು. ಬಟ್ ನೀವು ಕೇಳಿದ್ರಿ ಇಲ್ಲಿ ಬಂದಾಗ ಹೇಗೆ ಏನು ಅಂತ. ಬೆಂಗಳೂರಲ್ಲಿ ಗುರುತು ಪರಿಚಯ ಇಲ್ಲ, ರಿಲೇಷನ್ಸ್ ಇಲ್ಲ, ಇರೋದು ಅಂದರೆ ನಿಜವಾಗ್ಲೂ ಕಷ್ಟನೇ. ಬಟ್ ಇಲ್ಲೆಲ್ಲ ಬೇರೆ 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 ಊರಿಂದ ನಂತರನೇ ಸೆಲೆಕ್ಟ್ ಆಗಿ ತುಂಬ ಜನ ಬಂದಿದ್ರು. ಹಂಗಾಗಿ ನಾನು ಅವ್ರ ಜೊತೆ ಮಿಂಗಲ್ ಹಾಕ್ಕೊಂಡು, ಓ ಇಲ್ಲೂ ನಂತರನೂ ಬಂದಿರೋರು ಇದ್ದಾರೆ, ನಾವು ಇಲ್ಲೆಲ್ಲ ಸೇರ್ಕೊಂಡು ಒಂದು ರೂಮ್ ಮಾಡಿಕೊಂಡು ಎಲ್ ನಿಯರೆಸ್ಟ್ ಏನೀಗ B H L nearest Deepanjali Nagar ಇದೆ, ಅಲ್ಲಿ ಎಲ್ಲರೂ ರೂಮ್ ಮಾಡಿಕೊಂಡು ಐದೈದು ಜನ ನಾವು ಇದ್ಕೊಂಡು ಆ ಒಂದು ಇದು ತುಂಬಾ ಅಡ್ಜಸ್ಟ್ ಆಗಿಬಿಟ್ವಿ ನಾವು. ಹೋಗಿ ಈಗಲೂ ಇರ್ಬೋದು ಅಂತ. ಮನೆಗೆ ಅವಾಗೆಲ್ಲ ಇನ್ಲ್ಯಾಂಡ್ ಲೆಟ್ರಲ್ಲಿ ಲೆಟ್ರ್ ಬರೀತಾ ಇದ್ವಿ, ಫೋನ್ ಇರಲಿಲ್ಲ, ಕಾಂಟ್ಯಾಕ್ಟ್ಸು ಇರಲಿಲ್ಲ. ಆಮೇಲೆ ಇದ್ರ ಮಧ್ಯದಲ್ಲಿ ಇನ್ನೊಂದು ನಂದೊಂದು ವಿಷಯ ಹೇಳಬೇಕು. ನಾನು ಸ್ವಲ್ಪ ಸ್ಪೋರ್ಟ್ಸಲ್ಲಿ ಇದ್ದೆ, ಹಾಕಿ ಪ್ಲೇಯರ್ ನಾನು ಆ್ಯಕ್ಚುಲಿ. ದಸರಾ ನಡೀತಾ ಇತ್ತು ಅವಾಗ.
ದಸರಾ ಅಂದರೆ ಅಕ್ಟೋಬರಲ್ಲಿ ದಸರಾ ನಡೀತಾ ಇರುತ್ತೆ. ದಸರಾನಲ್ಲಿ ಹಾಕಿ ಟೀಮ್ ನಮ್ಮದು ಸೆಲೆಕ್ಟ್ ಆಗಿತ್ತು. ಸೊ ಹಂಗಾಗಿ ನಮ್ಮದು ಫುಲ್ ಟೀಮ್ ನಮ್ಮ ಕೋಚ್ ಇಲ್ಲಿ ಮೈಸೂರಿಗೆ ಕರ್ಕೊಂಡು ಬಂದಿದ್ರು. ನಂದು ಇಲ್ಲಿ ಅಕ್ಟೋಬರ್ ಟೆನ್ ಜಾಯ್ನಿಂಗ್ ಕೊಟ್ಟಿದ್ರು ಬಿ ಎಚ್ ಎಲ್. ಅಲ್ಲಿ ಅಕ್ಟೋಬರ್ ಮೂರಕ್ಕೇನೋ ನಾಲ್ಕಕ್ಕೆ ಟೂ ತೌಸಂಡಲ್ಲಿ ನಾನು ಹೇಳ್ತಾ ಇರೋದು ಇದು ಎರಡು ಸಾವಿರದ ಇಸ್ವಿನಲ್ಲಿ.
ಹ್ಮ್.
ಸೊ ನಾನಿಲ್ಲಿ ಮೈಸೂರಿಗೆ ಬಂದಿದ್ದೆ. ಮೈಸೂರು ನಾನು ಹಾಕಿ ದಸರಾ ಸ್ಪೋರ್ಟ್ಸ್ ಆಡಿಕೊಂಡು ಮುಗಿಸಿ ಅವ್ರದ್ದೇ ಫೇರಲ್ಲಿ ನಾನು ಅಲ್ಲಿವರೆಗೂ ಬಂದೆ. ಅಂದರೆ ಅವ ಅವ್ರದ್ದೇ ಎಲ್ಲ ಎಕ್ಸ್ಪೆಂಡಿಚರ್ ಇರುತ್ತೆ, ನಮ್ಮ ಕೋಚೆ ಎಲ್ಲ ಖರ್ಚು ಮಾಡಿ ಕರ್ಕೊಂಡು ಬರ್ತಾರೆ, ಮೈಸೂರುವರೆಗೂ ಕರ್ಕೊಂಡು ಬಂದು ಮತ್ತೆ ವಾಪಸ್ ಕರ್ಕೊಂಡು ಹೋಗ್ತಾರೆ. ನಮ್ಮ ಟೀಮ್ ಎಲ್ಲ ನಾವು ಬಂದ್ವಿ. ಇಲ್ಲಿ ಬಂದ್ಬಿಟ್ಟು ದಸರಾ ಸ್ಪೋರ್ಟ್ಸು ಆಡಿದ್ವಿ, ಟೀಮ್ ಎಲ್ಲ ಆಯಿತು. ಪಾರ್ಟಿಸಿಪೇಟ್ ಮಾಡ್ಕೊಂಡಾದ್ಮೇಲೆ ನಮ್ಮ ಟೀಮ್ ಎಲ್ಲ ವಾಪಸ್ ಅವರು ಟ್ರೈನಲ್ಲಿ ಗದಗಿಗೆ ಹೋದರು. ನಾನೊಬ್ಳೆ ಬಸ್ಸಲ್ಲಿ ಬ್ಯಾಂಗ್ಳೂರಿಗೆ ಬಂದೆ.
ಓಕೆ.
ಟೆಂತ್ ಇತ್ತು ನಂದು ಜಾಯ್ನಿಂಗು.
ಹ್ಮ್.
ಸೊ ಅರ್ಲಿ ಒನ್ ವೀಕೆ ಬಂದೆ ನಾನು. ನಮ್ಮ ಸೀನಿಯರ್ ಒಬ್ಬರು ಇಲ್ಲಿ ಸೆಲೆಕ್ಟ್ ಆಗಿಬಿಟ್ಟು ಆಲ್ರೆಡಿ ಇಲ್ಲಿ ದೀಪಾಂಜಲಿ ನಗರದಲ್ಲಿ ರೂಮ್ ಮಾಡ್ಕೊಂಡಿದ್ರು, ಜಬೀನ್ ಅಂತ.
ಹ್ಮ್.
ಅವ್ರದ್ದು ಲ್ಯಾಂಡ್ಲೈನ್ ನಂಬರು ತೊಗೊಂಡು ನಾನು ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಹುಡುಕೊಂಡು ಹೆಂಗೋ ರೂಮ್ಗೆ ಹೋದೆ.
ಹ್ಮ್.
ಒಂದು ವಾರ ಬಿಫೋರೇ ಹೋದೆ ನಾನು. ಸೊ ಹಂಗಾಗಿ ಅಲ್ಲಿಂದ ನಮ್ಮ ಜರ್ನಿ ಬಿ ಎಚ್ ಎಲ್ದು ಸ್ಟಾರ್ಟ್ ಆಯಿತು.
ಬಿ ಎಚ್ ಎಲ್ ಜಾಯ್ನ್ ಆದ್ಮೇಲೆ ಅಲ್ಲಿ ಯಾವ ತರ ಇತ್ತು ನಿಮ್ಗೆ ಎಕ್ಸ್ಪೀರಿಯನ್ಸು? ಎಂಪ್ಲಾಯೀಸ್ ಜೊತೆ ಒಂದು ಇಂಡಸ್ಟ್ರಿಯಲ್ ಎಕ್ಸ್ಪೀರಿಯನ್ಸ್ ಯಾವ ತರ ಇತ್ತು?
ತುಂಬ ಚೆನ್ನಾಗಿತ್ತು. ಹೇಗಿತ್ತು ಅಂದರೆ I T ಐದು ಒಂದು ಹೈಯರ್ ವರ್ಷನ್ ಥರ ಫೀಲ್ ಆಯಿತು ನಮಗೆ. ಇಂಥ ಒಂದು ಒಳ್ಳೆ ಡಿಪಾರ್ಟ್ಮೆಂಟಲ್ಲಿ, ಇಂಥ ಒಂದು ಒಳ್ಳೆ ಫ್ಯಾಕ್ಟ್ರಿನಲ್ಲಿ ನಮಗೆ ಒನ್ ಇಯರ್ ಟ್ರೈನಿಂಗ್ ಸಿಗ್ತಾ ಇದೆ ಅಂತ ನನಗಂತೂ ಪರ್ಸ್ನಲ್ ತುಂಬ ಖುಷಿ ಆಯಿತು. ಎಲ್ರಿಗೂ ಅಷ್ಟೇ, ಕೋಲಾರಿಂದ ಬಂದಿದ್ರು, ಶಿವಮೊಗ್ಗದಿಂದ ಬಂದಿದ್ರು, ದಾವಣಗೆರೆ, ಎಲ್ಲ ಡಿಸ್ಟ್ರಿಕ್ಟಿಂದನೂ ಬಂದಿರೋರು ಎಲ್ಲರೂ ನಾವು ಅಲ್ಲಿ ಸೇರಿದ್ವಿ. ನಾವು ತುಂಬಾ ಖುಷಿಯಿಂದ ಬಿ ಎಚ್ ಎಲ್ ಟ್ರೈನಿಂಗ್ನ ಮಾಡಿದ್ವಿ. ಸೊ ಹಂಗಾಗಿ ಒನ್ ಇಯರ್ ನಂದಲ್ಲಿ ತುಂಬ ಚೆನ್ನಾಗಿ ಟ್ರೈನಿಂಗ್ ಆಯಿತು ಮೇಡಮ್.
ಹಾಂ, ಗುಡ್. ಹೆಂಗೋ ಗದಗಿಂದ ಬಂದು ಅಪ್ರೆಂಟಿಶಿಪ್ನ ಕಂಪ್ಲೀಟ್ ಮಾಡಿದ್ರಿ ಅಂತ ಹೇಳಿದ್ರಿ. ಅಪ್ರೆಂಟಿಶಿಪ್ ಆದ್ಮೇಲೆ ಕೆಲಸ ಏನು ಅಂತ ಇದ್ದೇ ಇರುತ್ತೆ, ಏನೋ ಒಂದು ಮಾಡಬೇಕು ಅಂತ. ಏನು ಇಲ್ಲೇ ಇದ್ದು ಕೆಲ್ಸದ ಬಗ್ಗೆ ಯೋಚನೆ ಮಾಡಿದ್ರ, ಇಲ್ಲ ಊರಿಗೆ ಹೋಗೋ ಪ್ಲಾನ್ ಏನಾದರೂ ಆಯ್ತಾ?
ಡೆಫಿನೆಟ್ ಆಗಿ ಊರಿಗೆ ಹೋಗ್ಬೇಕನ್ನೋ ಪ್ಲಾನ್ ನಂದು ಹಂಡ್ರೆಡ್ ಪರ್ಸೆಂಟ್ ಇರಲಿಲ್ಲ. ಬಂದಿದ್ದೀನಿ, ಇಲ್ಲೊಂದು ಕೆಲ್ಸಕ್ಕೆ ಸೇರ್ಕೊಳ್ಳೇಬೇಕು ಅಂತ ನಾವು ಒಂದು ಛಲ ಇಟ್ಕೊಂಡೇ ಬಂದಿದ್ವಿ. ಸೊ ಇಲ್ಲಿ ನಮ್ಮ ಸೀನಿಯರ್ಸ್ ಎಲ್ಲರೂ ಒನ್ ಇಯರ್ ಅಪ್ರೆಂಟಿಶಿಪ್ ಮುಗಿಸಾದ್ಮೇಲೆ ಎ ಪಿ ಸಿ ಅಂತ ಒಂದು ಕಂಪನಿ ಇತ್ತು, ಅಮೆರಿಕನ್ ಪವರ್ ಕನ್ವರ್ಜನ್ ಅಂತ.
ಹಾಂ, ಪವರ್.
ಅಲ್ಲಿ ಸುಮಾರು ಜನ ಒನ್ ಇಯರ್ ಅಪ್ರೆಂಟಿಶಿಪ್ ಆದಮೇಲೆ ಒನ್ ಇಯರ್ ಅಪ್ರೆಂಟಿಶಿಪ್ ಆದಮೇಲೆ ಅಲ್ಲಿ ಎ ಪಿ ಸಿಗೆ ತುಂಬ ಜನ ಸೆಲೆಕ್ಟ್ ಆಗಿಬಿಟ್ಟು ಹೋಗಿದ್ರು. ಹಾಗಾಗಿ ನಾನು ಇಲ್ಲಿ ಅಪ್ರೆಂಟಿಶಿಪ್ ಬಂದಾದ್ಮೇಲೆ ಈ ಕಂಪ್ಲೀಟ್ ಆದಮೇಲೆ ಇಲ್ಲಿ ಒಂದು ಒಳ್ಳೊಳ್ಳೆ ಬೇರೆ ಬೇರೆ ಎಮ್ ಎನ್ ಸಿ ಕಂಪ್ನಿನಲ್ಲಿ ನಮ್ಗೆ ಕೆಲಸ ಸಿಗುತ್ತೆ, ಅಪಾರ್ಚುನಿಟೀಸ್ಗಳಿದೆ, ಅವಕಾಶಗಳಿದೆ ಅಂತ ನಮ್ಗೆ ಆವಾಗಲೇ ಗೊತ್ತಾಯಿತು. ಸೊ ಹಂಗಾಗಿ ನೆಕ್ಸ್ಟ್ ಯಾವುದಾದ್ರೂ ಒಂದು ಪ್ರಯತ್ನ ಮಾಡೋಣ, ಯಾವುದಾದ್ರೂ ಇಂಟರ್ವ್ಯೂ ಫೇಸ್ ಮಾಡೋಣ, ನಂಗೆ ಯಾವುದಾದ್ರೂ ಒಂದು ಪ್ರೈವೇಟ್ ಕಂಪ್ನಿನಲ್ಲಿ ಕೆಲಸ ಮಾಡಲೇಬೇಕನ್ನೋ ಇದರಲ್ಲಿ ಒನ್ ಇಯರ್ ಮುಗಿತಾ ಇದ್ದಂಗೆ ನಮಗೆ B H L H R ಇಂದ ಎಲ್ರಿಗೂ ಒಂದು ಸರ್ಕ್ಯುಲರ್ ಬಂತು. ಒಂದು ಕೊಡಾಕ್ ಇಂಡಿಯಾ ಲಿಮಿಟೆಡ್ ಅಂತ, ಅಲ್ಲಿ ಮ್ಯಾನ್ ಪವರ್ಗಳು ಬೇಕು, ನಿಮ್ಗೆ ಒಂದು ಇಂಟರ್ವ್ಯೂ ಇದೆ, ಈ ಡೇಟಲ್ಲಿ ನಿಮಗೆ ಮಲ್ಲೇಶ್ವರಮಲ್ಲಿ ಇಷ್ಟು ಜನಕ್ಕೆ ನೀವು ಹೋಗಿ ರಿಟರ್ನ್ ಟೆಸ್ಟ್ ಬರೀಬೇಕು, ಅದರಲ್ಲಿ ಯಾರು ತುಂಬ ಚೆನ್ನಾಗಿ ಮಾಡ್ತೀರೋ ನಿಮಗೆ permanent on roll permanent employee ಥರಾನೇ ಅದು ನಿಮ್ಗೊಂದು ಸ್ಕೀಮ್ ಇದೆ, ಎಲ್ಲರೂ ಹೋಗಿ ಇಂಟರ್ವ್ಯೂ ಮಾಡಿ ಅಂತ ನಮಗೆ ಒಂದು ಸರ್ಕ್ಯುಲರ್ ಬಂತು. ಸೊ ಅಲ್ಲಿ ಸ್ವಲ್ಪ ಜನ ಡೇಟ್ ಆಫ್ ಬರ್ತ್ ಸೀನಿಯರ್ ಇದ್ದೀರಾ ಅಂತ ರಿಜೆಕ್ಟ್ ಆಯಿತು.
ನಾವೆಲ್ಲ ಸೆಲೆಕ್ಟ್ ಆದ್ವಿ. ನಾವೆಲ್ಲ ರಿಟರ್ನ್ ಟೆಸ್ಟ್ ಬರೆಯೋಕ್ಕೆ ಹೋದ್ವಿ ಅಲ್ಲಿಗೆ. ಸೊ ಅಲ್ಲೇನಿಲ್ಲ, ತುಂಬ ಸ್ಕಿಲ್ ರಿಲೇಟೆಡ್ ಒಂದು ಮಲ್ಟಿಪ್ಲಿಕೇಶನ್, ಆಲ್ ಮಲ್ಟಿಪ್ಲಿಕೇಶನ್ ಎಲ್ಲನೂ ಕೊಟ್ಟಿದ್ರು. ಅದನ್ನು ನೀವು ಎಷ್ಟು ಸೆಕೆಂಡಲ್ಲಿ, ಎಷ್ಟು ನಿಮಿಷದಲ್ಲಿ ಬೇಗ ಬೇಗ ನೀವು ಅಕ್ಯುರೇಟಾಗಿ ಮಾಡ್ತೀರಾ ಅನ್ನೋದಷ್ಟೇ ಕೊಟ್ಟಿದ್ರು ಅವರು. ಯಾವುದೂ ನಮ್ಮದು I T I related, electronics related ಯಾವ ಕ್ವಶನ್ಗಳು ಇರಲಿಲ್ಲ ಅಲ್ಲಿ. ನನಗೆ ಆ್ಯಕ್ಚುಲಿ ಶಾಕ್ ಆಯ್ತು, ಇದೇನಪ್ಪ ನಮಗೆ ಎಲೆಕ್ಟ್ರಾನಿಕ್ಸ್ ರಿಲೇಟೆಡ್ ಒಂದು ಕ್ವಶನ್ ಕೇಳ್ತಾ ಇಲ್ವಲ್ಲ ಅಂತ. ಇನ್ನು ಒಂದು ವಾರ ಆದಮೇಲೆ ನಿಮಗೆ ನಾವು ರಿಸಲ್ಟ್ ಹೇಳ್ತೀವಿ ಅಂತಂದರು. ಸೊ ರಿಟರ್ನ್ ಟೆಸ್ಟಲ್ಲಿ ನನ್ನ ಸೆಲೆಕ್ಷನ್ ಆಯಿತು. ರಿಟರ್ನ್ ಟೆಸ್ಟಲ್ಲಿ ಸೆಲೆಕ್ಷನ್ ಆದಮೇಲೆ ಒಂದು ವಾರ ಆದಮೇಲೆ ಅವರು ಕೊಡ್ಯಾಕ್ ಇಂಡಿಯಾ ಲಿಮಿಟೆಡ್ಗೆ ಬಂದು ನೀವು ಓರಲ್ ಟೆಸ್ಟ್ ಕೊಡಬೇಕು ಅಂತ ಹೇಳಿದ್ರು. ನಾವೊಂದು ಇಪ್ಪತ್ತೈದು ಜನ ಪ್ಲ್ಯಾನ್ ಮಾಡ್ಕೊಂಡು ಹೋದ್ವಿ. ಸೊ ಅಲ್ಲಿ ನಮಗೆ ಸ್ಕಿಲ್ ಟೆಸ್ಟ್ ಕೊಟ್ಟರು. ಅದರಲ್ಲೂ ಕೂಡ ನಮಗೆ ಇಪ್ಪತ್ತೈದರಲ್ಲಿ ಎಂಟು ಜನನ್ನ ಮಾತ್ರ ಸೆಲೆಕ್ಟ್ ಮಾಡಿದ್ರು. ಅದರಲ್ಲೂ ನಾನು ಒಬ್ಬಳೆ. ಆಮೇಲೆ ಅದಾದಮೇಲೆ ಮೆಡಿಕಲ್ ಟೆಸ್ಟ್ ಆಯಿತು. ನಮ್ಗೆ ಜಾಯ್ನಿಂಗ್ ಡೇಟ್ ಕೊಟ್ಟರು ಕೊಡ್ಯಾಕ್. ಕೊಡ್ಯಾಕ್ ಇಂಡಿಯಾ ಲಿಮಿಟೆಡಲ್ಲಿ ಜಾಯ್ನ್ ಆದ ತಕ್ಷಣವೇ ನನಗೆ ಫಸ್ಟ್ ಪೇಮೆಂಟ್ ಬಂದು two thousand six hundred rupees ಇತ್ತು.
ಓಕೆ.
ತುಂಬಾ ಆ ಖುಷಿ ನನಗೆ ಹೇಳೋಕ್ಕಾಗಲ್ಲ. ಹೆಂಗೆ ಅಂದರೆ ಈ ಈ ಥರದ್ದೆಲ್ಲ ನಾನು ಇಷ್ಟೊಂದು ಅಚೀವ್ ಮಾಡಿದ್ದೀನ ಅಂತ ಆವಾಗಲೇ ನಂಗೆ ಫೀಲ್ ಆಗೋಕ್ಕೆ ಸ್ಟಾರ್ಟ್ ಆಗೋಯ್ತು. A T M card two thousand six hundred rupees ನಮ್ಮದು ಸ್ಯಾಲ್ರಿ ತೊಗೊಂಡು ಬಂದು ನಾವೇನೋ ಒಂದು ದೊಡ್ಡ ಅಚೀವ್ಮೆಂಟೇ ಮಾಡಿಬಿಟ್ವಾ ಅನ್ನೋ ಥರ ಅಷ್ಟೊಂದು ಫೀಲ್ ಆಗ್ತಾಯಿತ್ತು. ಕೊಡ್ಯಾಕಲ್ಲೂ ಕೂಡ ಅಷ್ಟೇ, ನಮ್ಮದು ಅಲ್ಲೂ ಒಂದು ಫೋರ್ ಇಯರ್ಸ್ ಆಯಿತು. ಕೊಡ್ಯಾಕ್ ಇಂಡಿಯಾ ಲಿಮಿಟೆಡ್ ಅಂದರೆ ಅಲ್ಲಿ ಕ್ಯಾಮ್ರಾ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಅದು.
ಹ್ಞೂ
ಕೊಡ್ಯಾಕ್ ಈಗ ಟೂ ತೌಸಂಡ್ ಒನ್ನಿಂದನೇ ಮೊಬೈಲ್ಸ್ ರೆವಲ್ಯೂಷನ್ ಸ್ಟಾರ್ಟ್ ಆಯ್ತಲ್ವ, ಸೊ ಅಲ್ಲಿಂದ ಕ್ಯಾಮ್ರಾಗೆ ಸ್ವಲ್ಪ ಡಿಮ್ಯಾಂಡು ಕಮ್ಮಿ ಆಯಿತು. ಹಾಗಾಗಿ ಕೊಡ್ಯಾಕ್ ಕಂಪ್ನಿನ ಕ್ಲೋಸ್ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ರು. ಅಲ್ಲಿ ಕಂಪ್ನಿ ಕ್ಲೋಸ್ ಮಾಡಿದ್ರು. ಆ್ಯಸ್ ಪರ್ the norm ಏನಿದೆ, ಕಂಪ್ನಿದು ನಾರ್ಮ್ ಏನಿದೆ ಅದನ್ನು ನೋಡಿಕೊಂಡು ನೈನ್ ತೌಸಂಡ್ ಒನ್ ಆ್ಯಕ್ಟ್ ಪ್ರಕಾರ ಹೆಂಗೆ ನಾವು ಕ್ಲೋಸ್ ಮಾಡಿ ಎಲ್ಲ ಎಂಪ್ಲಾಯೀಸ್ಗೂ ಇದು ಕಾಂಪನ್ಸೇಷನ್ ಕೊಡಬೇಕು ಅಂತ ಹೇಳ್ಬಿಟ್ಟು ಇಷ್ಟಿಷ್ಟು ಕಾಂಪನ್ಸೇಷನ್ ಅಂತ ನಮಗೆ ಕೊಟ್ಟರು. ಅದಾದಮೇಲೆ ಈಸಿಯಾಗಿ ಬಿ ಎಚ್ ಎಲ್ ಅಲ್ಲೇ ಕ್ಯಾಂಪಸ್ ಸೆಲೆಕ್ಷನಲ್ಲಿ ಕೊಡಾಕ್ಗೆ ಸೇರ್ಕೊಂಡ್ಬಿಟ್ಟೆ, ಅಷ್ಟು ಗೊತ್ತಾಗಲಿಲ್ಲ.
ಹ್ಞೂ
ಆಮೇಲೆ ಯಾವತ್ತು ನಾನು ನಾಲ್ಕು ವರ್ಷ ಆದಮೇಲೆ ನಮ್ಮ ಕೊಡಾಕ್ ಕಂಪ್ನಿ ಕ್ಲೋಸ್ ಆಯಿತು. ಆಮೇಲೆ ಕಾಂಪನ್ಸೇಷನ್ ಒಂದು ಸ್ವಲ್ಪ ಬಂತು. ಬೇರೆ ಬೇರೆ ಪ್ರೈವೇಟ್ ಕಂಪ್ನಿನಲ್ಲಿ ಕೆಲಸ ಮಾಡಬೇಕು ಅಂತಂದರೆ ನನಗೆ ಇಲ್ಲಿ ನಾನು ಬಿಡೋವಾಗ ನನಗೆ ಏಯ್ಟ್ ತೌಸಂಡ್ ಸ್ಯಾಲ್ರಿ ಇತ್ತು. ಅಷ್ಟು ಸ್ಯಾಲ್ರಿ ನಂಗೆ ಎಲ್ಲೂ ಸಿಗ್ತಾ ಇರಲಿಲ್ಲ.
ಓಕೆ.
ಏಯ್ಟ್ ತೌಸಂಡ್ ಸ್ಯಾಲ್ರಿನೇ ನಾನು ಡಿಮ್ಯಾಂಡ್ ಮಾಡೋಕ್ಕೂ ಆಗ್ತಾ ಇರಲಿಲ್ಲ. ಯಾವುದೋ ಒಂದು ಕೆಲಸ ಸಿಕ್ಕರೆ ಸಾಕಪ್ಪ, ಇನ್ನು ಮನೇಲಿ ಇರೋಕ್ಕಾಗಲ್ಲ ಅಂದ್ಬಿಟ್ಟು ನನಗೆ ಫೋರ್ ತೌಸಂಡಿಂದನೇ ನಾನು ಕಂಪ್ನಿಗಳಲ್ಲಿ, ಪ್ರೈವೇಟ್ ಕಂಪ್ನಿಗಳಲ್ಲಿ ಟೆಂಪ್ರರಿ ಆಗಿ ಅದನ್ನು ನಾನು ಒಂದು ಮೂರು ನಾಲ್ಕು ಕಂಪ್ನಿನಲ್ಲಿ ಕೆಲಸ ಮಾಡಿದೆ.
ಹ್ಞೂ ಮ್ಯಾಮ್, ನೀವು ಹೇಳ್ದಂಗೆ ಕೊಡ್ಯಾಕ್ ಕಂಪ್ನಿ ಕ್ಲೋಸ್ ಆಯಿತು, ಮತ್ತು ಪ್ರೈವೇಟ್ ಕಂಪ್ನಿಗಳಲ್ಲಿ ಕಷ್ಟಪಟ್ಕೊಂಡು ಕೆಲಸ ಅನಿಸ್ಲಿಲ್ವಾ, ಸಾಕಪ್ಪ ಇಷ್ಟೊಂದು ಕಷ್ಟಪಡೋದು ಯಾಕೆ, ಊರಿಗೆ ಹೋಗ್ಬಿಡೋಣ, ಮತ್ತು ಇಲ್ಲ ಬೇರೆ ಯಾವುದಾದ್ರೂ ಒಳ್ಳೆ ಕೆಲಸ ಹುಡ್ಕೋಣ? ಆವಾಗೇನು ನೀವು ಯಾವ ಥರ ಸರ್ಕಾರಿ ಕೆಲಸಗಳ ಬಗ್ಗೆ ಏನಾದರೂ ಮಾಹಿತಿ ತಿಳ್ಕೊಳಕ್ಕೆ ಟ್ರೈ ಮಾಡ್ತಾಯಿದ್ರಾ?
ಅನ್ಸಿದ್ರು ನಾನು ಊರಿಗೆ ಹೋದರೆ, ವಾಪಸ್ ಊರಿಗೆ ಹೋದರೆ ಏನು ಮದುವೆ ಮಾಡಿಬಿಡ್ತಾರೆ, ಅದೊಂದೇ. ಇನ್ನು ಮದುವೆ ಮಾಡಿದ್ರೆ ಮುಂದೆ ನಾವೇನು ಸಾಧಿಸೋಕ್ಕಾಗಲ್ಲ, ಏನಿಲ್ಲ.
ಹೌದು.
ಮದುವೆ ಆದಮೇಲೆ ಅದು ಹೆಣ್ಮಕ್ಳಿಗೆ ಎಂಡ್ ಹೇಗಿರುತ್ತೋ ಗೊತ್ತಿಲ್ಲ.
ಹ್ಞೂ
ಈಗಲೇ ಏನಾದರೂ ಒಂದು ಒಳ್ಳೆ ಕೆಲಸನ ಪರ್ಮನೆಂಟ್ ಪ್ರೈವೇಟಲ್ಲೇ ಆಗ್ಬೋದು, ಗೌರ್ಮೆಂಟ್ ಅನ್ನೋದು ಅವಾಗ ನಮಗೆ ಒಂದು ದೊಡ್ಡ ಕನಸಾಗ್ಬಿಟ್ಟಿತ್ತು ಅದು.
ಹ್ಞೂ
ಗೌರ್ಮೆಂಟ್ ಕೆಲಸ ಸಿಗಬೇಕು ಅಂತ ಆಸೆ ಇತ್ತು, ಬಟ್ ಅದು ಅಷ್ಟು ಈಸಿಯಾಗಿ ನೆರವೇರುತ್ತಾ ಅನ್ನೋದೊಂದು ಕ್ವಶನ್ ಮಾರ್ಕ್ ಇತ್ತು.
ಹ್ಞೂ
ಸೊ ಹಂಗಾಗಿ ಯಾವುದಾದ್ರೂ ಒಂದು ಕಂಪ್ನಿನಲ್ಲಿ ಕೆಲಸ ಮಾಡಲೇಬೇಕು, ಊರಿಗೆ ಹೋಗೋದಂತೂ ಇರಲೇ ಇಲ್ಲ ನಮಗೆ ಮನಸ್ಸು. ಇಲ್ಲೇ ಏನಾದರೂ ಒಂದು ಕೆಲಸ ಮಾಡಬೇಕು ಅನ್ನೋದೇ ಮನಸ್ಸಲ್ಲಿ ತುಂಬ ಛಲ ಇತ್ತು. ಹಂಗೆ ಸೊ ಇಷ್ಟೆಲ್ಲ ಸ್ಟ್ರಗಲ್ ಆದಮೇಲೆ ಈ ಮಧ್ಯದಲ್ಲಿ ಮದುವೆದೊಂದು ಪ್ರಶ್ನೆ ಬಂತು ಮನೇಲಿ.
ಓಕೆ.
ಸೊ ಮದುವೆ ಆಯಿತು, ಟೂ ತೌಸಂಡ್ ಸೆವೆನಲ್ಲಿ ಮದುವೆ ಆಯಿತು. ಮತ್ತು ಅಗೇನ್ ಯಾವ್ದಾದ್ರು ಒಂದು ಪ್ರೈವೇಟ್ ಕಂಪ್ನಿನಲ್ಲೇ ಕೆಲಸ ಮಾಡ್ಬೇಕು ಅನ್ನೋದೇ ನಂದು ಮನಸ್ಥಿತಿ ಇತ್ತು. ಒಂದು ಹೊತ್ತಿಗೂ ಊಟಕ್ಕೆ ಕಷ್ಟಪಟ್ಟಿರೋರು ಇವತ್ತು ನಾವು ಒಂದು ಗೌರ್ಮೆಂಟ್ ಕೆಲಸ ತಗೊಂಡಿದ್ದೀವಿ. ಮನೆ ಟ್ರೈನಿಂಗ್ ಮುಗಿತಾ ಇದ್ದಂಗೆ ಅಪಾಯಿಂಟ್ ಆಗಿದೆ. ಕೆಲವರು ಸ್ಟ್ರಗಲೇ ಮಾಡಲಿಲ್ಲ. I T I ಮಾಡೋದ್ರಿಂದ ಅಷ್ಟೊಂದೆಲ್ಲ ಅಪರ್ಚುನಿಟೀಸ್ ಇದೆ ಅಂತಂದ್ರೆ, I T I ಮಾಡ್ತಾ ಇದೆಯಾ, I T I ಮಾಡಿ ಏನು ಮಾಡ್ತೀಯಾ? I T I ಮಾಡಿರೋರು ಯಾವತ್ತೂ ನಿರುದ್ಯೋಗಿಗಳಾಗಿರಲ್ಲ.